ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಬೆಸ್ತಮಾನಹಳ್ಳಿ ಕೃಷ್ಣಪ್ಪ ಅವಿರೋಧವಾಗಿ ಆಯ್ಕೆ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ವೀಣಾ ಆದಿನಾರಾಯಣವರು ರಾಜೀನಾಮೆ ನೀಡಿದ್ದು ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು ಚುನಾವಣೆಯಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಸ್ಥಾನಕ್ಕೆ ಬೆಸ್ತಮಾನಹಳ್ಳಿ ಕೃಷ್ಣಪ್ಪ ಅವರು ಮತ್ತು ತಿಮ್ಮರಾಜು ಅವರವರ ನಾಮಪತ್ರ ಸಲ್ಲಿಸಿದರು ತಿಮ್ಮರಾಜುರವರು ನಾಮಪತ್ರ ವಾಪಸ್ ಪಡೆದುಕೊಂಡಿದ್ದರಿಂದ ಬೆಸ್ತಮಾನಹಳ್ಳಿ ಕೃಷ್ಣಪ್ಪ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಗೊಂಡರು ಇನ್ನು ಚುನಾವಣೆಯಲ್ಲಿ ವಿಜೇತರಾದ ನೂತನ ಅಧ್ಯಕ್ಷರಿಗೆ ಕರ್ಪೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ದೀನೂರು ಪಿ ರಾಜು ಸದಸ್ಯರಾದ ಚಿನ್ನಪ್ಪ ಆದಿನಾರಾಯಣ ಬಸವರಾಜ್ ರಾಮು ಜ್ಯೋತಿ ಲಕ್ಷ್ಮಿ ಭಾಗ್ಯಮ್ಮ ತಿಮ್ಮರಾಯಪ್ಪ ಮುನಿಯಮ್ಮ ಸತ್ಯನಾರಾಯಣ ಮತ್ತು ಮಮತಾ ಅರ್ಜುನಮ್ಮ ಹಾಗೂ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದರು ಆ ಕರ್ಪೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಪ್ರಯುಕ್ತ ಇವತ್ತು ಸಭೆಯನ್ನು ಗೊತ್ತುಪಡಿಸಲಾಗಿತ್ತು ಅದರಂತೆ ಇವತ್ತು ಸಭೆಯನ್ನು ಕರೆದ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಶ್ರೀತ ಕೃಷ್ಣಪ್ಪ ಮತ್ತು ತಿಮ್ಮರಾಜು ಅನ್ನುವಂಥ ಇಬ್ಬರೂ ಸಹ ನಾಮಪತ್ರಗಳನ್ನು ಸಲ್ಲಿಸಿದರು ಆ ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ಎರಡನ್ನು ಅಂಗೀಕರಿಸಲಾಯಿತು ನಂತರದಲ್ಲಿ ಒಂದು ಗಂಟೆಯಿಂದ ಒಂದು ಹದಿನೈದರವರೆಗೂ ಏನಿತ್ತು ನಾಮಪತ್ರ ಹಿಂತೆಗೆದುಕೊಳ್ಳೋ ಸಂದರ್ಭದಲ್ಲಿ ಶ್ರೀಯುತ ತಿಮ್ಮರಾಜು ಅನ್ನೋರು ನಾಮಪತ್ರವನ್ನು ಹಿಂತೆಗೆದುಕೊಳ್ಳುವ ಹಿನ್ನೆಲೆಯಲ್ಲಿ ಆ ಒಬ್ಬರೇ ಒಬ್ಬರು ಕೃಷ್ಣಪ್ಪ ಎಂ ಅನ್ನೋರು ನಾಮಪತ್ರವನ್ನು ಸಲ್ಲಿಸಿ ಅದನ್ನು ಅಂಗೀಕರಿಸಿ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು ಥ್ಯಾಂಕ್ ಯು ಏನು ನನ್ನ ಇವತ್ತು ಕಪ್ಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನ ಹದಿಮೂರು ಜನ ಸದಸ್ಯರು ನನಗೆ ಅಭಿಮತ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ ಅವರಿಗೆ ನಾನು ಆಗಿರ್ತೇನೆ ಏನು ಮುಂದಿನ ದಿನಗಳಲ್ಲಿ ನಾನು ಎಲ್ಲರೂ ಒಟ್ಟಾಗಿ ಇಟ್ಕೊಂಡು ನಾವೇನು ಹದಿಮೂರು ಜನ ಇದ್ದೀರ ಎಲ್ಲರೂ ಕೆಲಸ ಕಾರ್ಯಗಳು ಮಾಡಿಕೊಂಡು ಹಾ ಹೋಗ್ತೀನಿ ಮೊದಲಿಗೆ ನಮ್ಮ ರಾಧಣ್ಣ ನೇತೃತ್ವದಲ್ಲಿ ಅವರ ಆಶೀರ್ವಾದ ಬಸವರಾಜರ ಆಶೀರ್ವಾದ ರಾಮಣ್ಣರ ಆಶೀರ್ವಾದ ಆದ್ರಣ್ಣ ಆಶೀರ್ವಾದ ವೀಣಮ್ಮನ ಆಶೀರ್ವಾದ ರಾಧನವ್ರದು ಜ್ಯೋತಿ ಲಕ್ಷ್ಮಮ್ಮ ಆಮೇಲೆ ಮುನಮ್ಮ ಅರ್ಜುನಮ್ಮ ಭಾಗ್ಯಕ್ನ ಅವ್ರದ್ದು ಚಿತ್ರಾಂಕ್ನವ್ರದ್ದು ಹಾಂ ಎಲ್ಲರದು ಇದು ಹೇಳಕ್ಕೆ ಬರ್ತಾ ಇಲ್ಲ ನನ್ನ ಫಸ್ಟ್ ಬಿಟ್ಟು ಆದ್ರೂ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾಯಿದ್ದೀನಿ ಧನ್ಯವಾದ ಏನು ಇವತ್ತು ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಆದಿನಾರಾಯಣ ನಮ್ಮ ವೀಣಾ ಆದಿನಾರಾಯಣ ರಿಜನ್ನ ಕೊಟ್ಟಿರೋ ಸಂದರ್ಭದಲ್ಲಿ ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ನಾವೆಲ್ಲ ಕೂತು ನಾವೆಲ್ಲ ಒಂದು ಏನು ಹಿಂದೆಯಿಂದ ನಾವು ಒಂದು ಟೀಮ್ ಆಗಿ ಬರ್ತಾ ಇದ್ವಿ ಏನು ಹನ್ನೆರಡು ಜನ ಹದಿಮೂರು ಜನ ನಾವು ಟೀಮ್ ಆಗಿ ಬರ್ತಾ ಇದ್ವಿ ಇವತ್ತು ಸಹ ಯಾರು ನಮ್ಮ ಸದಸ್ಯರು ನಮ್ಮ ಜೊತೆಯಲ್ಲಿ ಸದಸ್ಯರು ಯಾರು ಕೂಡ ಭೇದ ಭಾವ ಮಾಡದೆ ನಾವು ಯಾರು ಕ್ಯಾಂಡಿಡೇಟ್ ಸೂಚನೆ ಮಾಡ್ತೀವಿ ಅವ್ರಿಗೆ ಮತವನ್ನು ಚಲಾವಣೆ ಮಾಡ್ತೀವಿ ಯಾವುದೇ ರೀತಿ ಗೊಂದಲ ಮಾಡೋದಿಲ್ಲ ಏನು ನಮ್ಮ ಕೃಷ್ಣಪ್ಪನವ್ರಿಗೆ ಇವತ್ತು ನಾವು ಕ್ಯಾಂಡಿಡೇಟ್ ಆಗಿ ಗುರುತಿದ್ವಿ ಅವ್ರಿಗೆ ನಮ್ಮ ಜೊತೆಯಲ್ಲಿದ್ದಂಥ ಸದಸ್ಯರು ಹನ್ನೊಂದು ಜನ ಕೂಡ ಅವ್ರಿಗೆ ಮತ ಚಲಾಯಿಸಬೇಕು ಅಂತೇಳಿ ಒಕ್ಕರಲ್ಲಿ ಯಾರು ಭೇದ ಭಾವನ ಇಟ್ಕೊಂಡಿರ ಅವ್ರನ್ನ ಗೆಲ್ಲಿಸಬೇಕು ಅವ್ರಿಗೆ ಚೇರ್ಮನ್ಗಿರಿ ಮಾಡಿ ನಾವು ಜೊತೆಯಲ್ಲಿ ಕೆಲಸ ಮಾಡಬೇಕು ಅವ್ರ ಜೊತೆ ನಾವು ಇರ್ತೇವೆ ಅಂತೇಳಿ ಎಲ್ಲರೂ ಸದಸ್ಯರು ಕೂಡ ನಮಗೆ ಸಪೋರ್ಟನ್ನು ಮಾಡಿದ್ದಾರೆ ಅದ್ರ ಜೊತೆಯಾಗಿ ನಮ್ಮ ಇಬ್ಬರು ಸದಸ್ಯರು ಕೂಡ ಇವತ್ತು ಅಬ್ಸೆಂಟ್ ಆಗಿರೋ ಮುಖಾಂತರ ನಮಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ ಅವ್ರಿಗೆ ನಾನು ಧನ್ಯವಾದಗಳು ಹೇಳಲೇಬೇಕಾಗುತ್ತೆ ಯಾಕೆಂದರೆ ಆಬ್ಸೆಂಟು ಆಗಿರೋದ್ರಿಂದ ನಮಗೆ ಬೆಂಬಲ ಘೋಷಿಸಿದ್ದಾರೆ ನಮಗೆ ಅನುಕೂಲ ಮಾಡಿದ್ದಾರೆ ಅಂತಲೇ ಅರ್ಥ ಅದರಿಂದ ಹದಿಮೂರು ಸದಸ್ಯರು ಕೂಡ ಇವತ್ತು ನಮಗೆ ಸಹಾಯನ ಮಾಡಿದ್ದಾರೆ ಅದರಲ್ಲಿ ನಮ್ಮ ಬಸವರಾಜ್ ಇರ್ಬೋದು ನಮ್ಮ ಆದಿನಾರಾಯಣ ಇರ್ಬೋದು ಚಿನ್ನಪ್ಪನೇರು ಇರ್ಬೋದು ನಮ್ಮ ತಿಬ್ರಾಂಪ್ ಇರ್ಬೋದು ನಮ್ಮ ರಾಧಾ ಚಿನ್ನಪ್ಪನವ್ರು ಇರ್ಬೋದು ಅರ್ಜುನಮ್ಮನವ್ರು ಇರ್ಬೋದು ನಮ್ಮ ಭಾಗ್ಯಮ್ಮ ಇರ್ಬೋದು ಮತ್ತೆ ರಾಮಣ್ಣ ಮೊದಲೇದಾಗಿ ರಾಮಣ್ಣ ಅವರ ಧರ್ಮಪತ್ನಿ ಅವರು ಸಹ ಇವತ್ತು ನಮಗೆ ತುಂಬಾ ಬೆಂಬಲವಾಗಿ ನಿಂತು ನಮಗೆ ಸಹಾಯ ಮಾಡಿ ತುಂಬಾ ನಮಗೆ ಅನುಕೂಲವನ್ನು ಮಾಡಿದ್ದಾರೆ ಅದರಿಂದ ನಾವು ಮುಂದಿನ ದಿನಗಳಲ್ಲೂ ಕೂಡ ಮುಂದೆ ಏನು ನಾವು ಮುಂದೆ ಚೇರ್ಮನ್ಗಳಿಗೂ ನಾವು ಮಾಡಬೇಕು ಅಂದ್ಕೊಂಡಿದ್ದೆವು ಅವ್ರನ್ನು ಕೂಡ ಇದೇ ರೀತಿ ಮಾಡಿ ನಾವು ಮಾತನ್ನ ಉಳಿಸ್ಕೊಂತೇವೆ ಪಂಚಾಯಿತಿಯನ್ನು ಕಡಿತೇವೆ ಪಂಚಾಯತ್ ನಮ್ಮ ಬಿ ಜೆ ಪಿ ಪಕ್ಷವನ್ನು ಆರಿಸ್ತೇವೆ ಯಾವುದೇ ರೀತಿ ನಾವು ಗೊಂದಲಕ್ಕೆ ಎಡೆ ಮಾಡ್ಕೊಳ್ಳೋದಿಲ್ಲ ಅಂತೇಳಿ ನಾನು ಹೇಳ್ತಾ ಇವತ್ತು ನಮ್ಮ ಕೃಷ್ಣಪ್ಪನವರು ಚೇರ್ಮನ್ ಆಗಿದ್ದಾರೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಯಾರನ್ನ ನಾವು ಚೇರ್ಮನ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅವ್ರನ್ನೂ ಸಹ ಅವ್ರ ಮುಖಾಂತರನೇ ಚೇರ್ಮನ್ ಮಾಡಿ ನಮ್ಮ ಟರ್ಮನ್ನು ಕ್ಲೋಸ್ ಮಾಡಿ ನಾವು ಶುಭವನ್ನು ಹಾರೈಸ್ತೇವೆ ಇದೇ ರೀತಿ ಬೆಳೆಕೊಂಡೋಗ್ಲಿ ನಮ್ಮ ಸದಸ್ಯರೆಲ್ಲ ಜೊತೆಗೂಡಿ ಕೆಲಸ ಕಾರ್ಯಗಳನ್ನು ಮಾಡಿ ನಮ್ಮ ಪಂಚಾಯಿತಿಯನ್ನ ಇಂಪ್ರೂವ್ಮೆಂಟ್ ಮಾಡೋಣ ಅಂತೇಳಿ ಎಲ್ಲರೂ ಜೊತೆಗೂಡಿ ಕೆಲಸವನ್ನು ಮಾಡ್ತೇವೆ ಇದೇ ರೀತಿ ಆ ಅನುಕೂಲವನ್ನ ಜೊತೆ ಜೊತೆಯಾಗಿ ಮಾಡಿಕೊಂಡು ಹೋಗ್ತೇವೆ ಅಂತೇಳಿ ನಾನು ಆಸ್ತಾ ನಮ್ಮ ಸದಸ್ಯರಿಗೆಲ್ಲ ನಾನು ಥ್ಯಾಂಕ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತಾನೆ ಜಯಂತಿ ಬಂಧುಗಳೇ ಏನು ಇವತ್ತು ಕೃಷ್ಣಪ್ಪನವರು ಬೆಸನಳ್ಳಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಮಹಾನೀಯರಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ ಏನು ಇವತ್ತು ಕೃಪುರ್ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಖಾಲಿ ಇರೋದರಿಂದ ಈ ಅಧ್ಯಕ್ಷರನ್ನು ಎಲ್ಲ ಎಲ್ಲಾ ಸಹಕಾರದಿಂದ ಎಲ್ಲಾ ಸದಸ್ಯರು ರಾಮಣ್ಣ ಆಗಿರ್ಬೋದು ಬಸವರಾಜ ಅವರಾಗಿರ್ಬೋದು ರಾಜಣ್ಣ ಆಗಿರ್ಬೋದು ಅವರಾಗಿರ್ಬೋದು ಎಲ್ಲರ ಸಮ್ಮುಖದಲ್ಲಿ ಒಮ್ಮತದಿಂದ ಮತ್ತು ಇನ್ನೂ ಇತರೆ ಆಬ್ಸೆಂಟ್ ಆಗಿದ್ದಾರೆ ಅವ್ರಿಗೂ ಸಹ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ ಯಾಕಂದ್ರೆ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಬೆಂಬಲ ಕೊಟ್ಟು ಎಂ ಕೃಷ್ಣಪ್ಪನವ್ರನ್ನ ಚೇರ್ಮನ್ ಆಗಿ ಮಾಡಿ ಇದು ಮಾಡಿದ್ವಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಜೈ ಹಿಂದ್ ಜೈ ಕರ್ನಾಟಕ ಏನೇ ಇವತ್ತು ಕರ್ಪೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು ಆ ಒಂದು ಅಧ್ಯಕ್ಷತನ ನಮ್ಮ ನನ್ನ ಸ್ನೇಹಿತರಾದಂತಹ ಎಂ ಕೃಷ್ಣಪ್ಪನವರು ಇವತ್ತು ಅಧ್ಯಕ್ಷರಾಗಿದ್ದೇನೆ ನೂತನವಾಗಿ ಅವರಿಗೆ ಮೊದಲಾಗಿ ಆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ ಮತ್ತೆ ಉಪಾಧ್ಯಕ್ಷರು ರಾಜಮಹಳ್ಳಿ ಅರ್ಜುನ ಹಂಗೆ ಮುಂದುವರಿತಾ ಇದ್ದಾರೆ ಅದಕ್ಕೂ ಸಹ ಶುಭಾಶಯ ತಿಳಿಸ್ತಾ ಇದ್ದೇನೆ ಏನು ನಮ್ಮ ಏಳು ಗ್ರಾಮಗಳಕ್ಕೂ ಸಮನಾಗಿ ಮೂಲಭೂತ ಸೌಕರ್ಯಗಳನ್ನು ಕಲಿಸಬೇಕಂತ ಕೃಷ್ಣಪ್ಪನವರಲ್ಲಿ ಇವತ್ತು ಮನವಿ ಮಾಡ್ತಾ ಇದ್ದೇನೆ ಅವರು ಈ ಕಾರ್ಯವನ್ನು ನಡೆಸಿ ಶುಭ ಆಗಲಿ ಅಂತ ಹಾರೈಸ್ತೇನೆ ಏನಿವ್ ನಮ್ಮ ಕರ್ಪೂರ ಪಂಚಾಯತ್ ನಲ್ಲಿ ಎಲೆ ಅಧ್ಯಕ್ಷರ ಚುನಾವಣೆ ಇತ್ತು ಆ ಚುನಾವಣೆಗೋಸ್ಕರ ನಮ್ಮ ಇಡೀ ಕರ್ಪೂರ ಸದಸ್ಯರು ಎಲ್ಲರೂ ಒಟ್ಟಾಗಿ ನಮ್ಮ ಕೃಷ್ಣಣ್ಣನ ಗೆಲ್ಸ್ಬೇಕಂತ ಒಟ್ಟಾಗಿ ಮೊಮ್ಮತದಿಂದ ನಮ್ಮ ಅಣ್ಣನ ಇವತ್ತು ನಾವು ಗೆಲ್ಸಿದ್ದೀರಿ ಅಂತ ಹೇಳಿ ಹೆಮ್ಮೆ ಪಡ್ತೀವಿ ಸರ್